ನಿಮ್ಗೆ ಎಲ್ಲೂರಿಗೆ ಹೋಗುವಂತ ಅವಶ್ಯಕತೆ ಏನಿತ್ತು?
ಅದು ವಿಚಾರ ಬಿಟ್ಟು ಎಲ್ಲಿಗೂ ನಾವು ಹೋಗ್ತೇವೆ. ನೀವು ಈಗ ನಿಮ್ಮನ್ನು ನಾವು ಅಲ್ಲಿ ಹೋಗುದು ಬೇಡ, ಇಲ್ಲಿ ಹೋಗುದು ಬೇಡ ಅಂತ ಹೇಳಿಕ್ ಆಗ್ತದ?
ಹೌದು.
ನಮ್ಮವರ ಮನೆಗೆ ನಾವು ಹೋಗ್ತೇವೆ.
ಹ್ಮ್ ಇಲ್ಲ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಗ್ಗೆ ನೀವು ಮಾಡ್ತಾ ಇರುವುದು ಅಪಪ್ರಚಾರ.
ಏನ್ ಅಪಪ್ರಚಾರ ಅಂತ ಬೇಕಲ್ಲ, ಸ್ಪಷ್ಟನೆ ಬೇಕಲ್ಲ.
ನಮ್ಮ ಲೆಕ್ಕದಲ್ಲಿ, ನಮ್ಮ ಲೆಕ್ಕದಲ್ಲಿ, ನಿಮ್ಮ ಲೆಕ್ಕ ನಿಮ್ಮ ಲೆಕ್ಕದಲ್ಲಿ ಅದು ಸರಿ ಇರ್ಬೋದು.
ಅಪಪ್ರಚಾರ ಅಂದ್ರೆ ಏನು ಅಂತ ಬೇಕಲ್ಲ.
ಅದೇ ಹೇಳಿದ್ದಲ್ವಾ ನಿಮ್ಗೆ, ಹೇಳಿದ ಅರ್ಥ ಆಗ್ತದಾ ಇಲ್ವಾ?
ಈಗ ಯಾಕಂದ್ರೆ ಸಂಜೆ ಫೋನ್ ಮಾಡಬಾರ್ದು ಅಂತ ಹೇಳಿದರೆ ನಾನು ಮಾಡಿದ್ದೇನೆ ಮತ್ತೆ ಕೂಡ.
ಹಾ,
ಯೋಜನೆ
ಅಲ್ಲ, ನಾನು ತೊಂದ್ರೆ ಇಲ್ಲ, ನಂಗೆ ಯಾವತ್ತು ಫೋನ್ ಮಾಡಿದ್ರು ನಂಗೆ ಏನು ಸಮಸ್ಯೆ ಇಲ್ಲ. ವಸೂಲು ಮಾಡುವುದು ಅವರ ಜವಾಬ್ದಾರಿ ಹೌದಾ ಅಲ್ವಾ?
ವಸೂಲು ಮಾಡುದು ಅವ್ರ ಜವಾಬ್ದಾರಿ ಇಲ್ಲ, ಬ್ಯಾಂಕಿನ ಅಂದ್ರೆ ಬ್ಯಾಂಕಿನವ್ರದ್ದು ಜವಾಬ್ದಾರಿ ಇಲ್ಲ.
ಬ್ಯಾಂಕಿನ ಬ್ಯಾಂಕಿನವರೇ ಜವಾಬ್ದಾರಿ.
ಈಗ ನೋಟಿಸ್ ಕೊಡ್ತಾರೆ, ಈಗ ಜಾಗವನ್ನು ಒತ್ತುವರಿ ಮಾಡಿಕೊಳ್ಳಿಕ್ಕೆ ಆಗ್ತದೆ ಬ್ಯಾಂಕಿನವರಿಗೆ, ಕೇಸ್ ಮಾಡ್ಲಿಕ್ಕೆ ಆಗ್ತದೆ. ಸಾಲ ಮಾತ್ರ ಇವರು ಇವರನ್ನು ಯಾಕೆ ಗಳಿಸ್ತಾರೆ?
ನೋಡಿ ನೋಡಿ,
ಸಂಘಕ್ಕೆ ಒಂದೇ ಪಾಸ್ ಪುಸ್ತಕ ಇದೆಯಾ?
ಹೌದು,
ಸಂಘಕ್ಕೆ ಇರುವುದಾದ್ರೆ ಕೊಡ್ಬೋದಲ್ಲ, ಆ ಪಾಸ್ ಪುಸ್ತಕ ತೋರಿಸ್ಬೋದಲ್ಲ.
ಪಾಸ್ಬುಕ್ ನಿಮ್ಗೆ ಕೊಡುವಂತ ಪ್ರಶ್ನೆ ಇಲ್ಲಲ್ಲ ಸಂತೋಷ್.
ಇಲ್ಲ
ಯಾರಿಗೆ ತೋರಿಸ್ಬೇಕು, ಯಾರಿಗೆ ಕೊಡ್ಬೇಕು ಅದೊಂದು ಹೇಳಿ ನೀವು ನಂಗೆ.
ಅಲ್ಲ, ಯಾರಿಗೆ? ಸಂಘದವರಿಗೆ ಕೊಡಿ, ನನಗೆ ಕೇಳಿಲ್ಲ ನಾನು.
ಹೌದು, ಅದನ್ನ ಅದನ್ನು ಅದನ್ನು ಅವರು ಕೇಳ್ಬೇಕೇ ಹೊರತು ಹೋಗಿ ಸಂತೋಷ ಕೇಳುವುದಲ್ಲಲ್ಲ.
ಅವರು ಕೇಳಿದಾರಲ್ಲ, ಅವರು ಕೇಳ್ತಾ ಇದ್ದಾರಲ್ಲ, ಅಲ್ಲಿ ಕೇಳ್ತಾ ಇದ್ದಾರಲ್ಲ, ಈಗಲೇ ಬೇಕು ನನಗೆ.
ಈಗಲೇ ಕೊಡ್ಲಿಕ್ಕೆ ನೀವೇ ಯಾರು ನನ್ನನ್ನು ಕೇಳಲಿಕ್ಕೆ?
ಮತ್ತೆ ನೀವ್ಯಾರು ನನ್ನ ನನ್ನ ಬಗ್ಗೆ ವಿಡಿಯೋ ಮಾಡ್ಲಿ ಹಾಕ್ಲಿಕ್ಕೆ ಅಪಪ್ರಚಾರ ಅಂತ? ನೀವ್ ಯಾರು ನೀವ್ ಯಾರು ನೀವ್ ಯಾರು ಅಂತ ನಾನು ಕೇಳುದು.
ನಿಮ್ಮ ಬಗ್ಗೆ ನಾಳೆ ಪುನಃ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಿಮಗೆಲ್ಲ ಗೊತ್ತಿರ್ಬೋದು ಮೋಹನ್ ಬೋಳಂಗಡಿ, ಅವನ ಬಗ್ಗೆ ಜಾಸ್ತಿ ಮಾತಾಡಲ್ಲ ನಾನು. ಯಾಕಂತಂದರೆ ಅವನೊಬ್ಬ ಪತ್ರಕರ್ತ ಅನ್ನೋದಕ್ಕಿಂತ ಆರು ಗಂಟೆ ನಂತರ ಕಾಲ್ ಮಾಡಬಾರ್ದು, ಇದೆಲ್ಲ ನಂಗೆ ಗೊತ್ತಿತ್ತು. ಹೇಳಿದರು ತುಂಬ ಜನ ಆರು ಗಂಟೆ ನಂತರ ಕಾಲ್ ಮಾಡಬೇಡಿ, ಆದರೂ ಕೂಡ ನಾನು ಅವನಿಗೆ ಕಾಲ್ ಮಾಡಿದೆ. ಅವನು ನನ್ನ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದ. ಫೋನ್ ಕಟ್ ಮಾಡ್ದ ಅವನು. ಹೇಡಿ ಹೇಡಿ ಒಂದು ಸಾಮಾನ್ಯ S K D R D ಪಿಯ ಸದಸ್ಯ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸದಸ್ಯ, ನಾನು ಸಾಮಾನ್ಯ ಸದಸ್ಯ. ನನ್ನ ಪ್ರಶ್ನೆಗೆ ಉತ್ತರ ಕೊಡ್ದಾಗದೆ ಅವನು ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ಕರೆದು ನಾನು ಅಪಪ್ರಚಾರ ಮಾಡೋದಂತೆ. ಏನು ಅಪಪ್ರಚಾರ ಅಂತ ಕೇಳಿದರೆ ಅವನಿಗೆ ಗೊತ್ತಿಲ್ಲ. ಅವನು ಏನೇನು ಮಾತಾಡ್ದ ನೀವೇ ಕೇಳಿ.
ಹಲೋ,
ಅಲ್ವಾ?
ಮೋಹನ್ ಬೋಳಂಗಡಿ ಅವರ?
ಹೌದು,
ಹಾ, ನಾನು ಸಂತೋಷ್ ಮಾತಾಡುದು sanchari studio ಯೂಟ್ಯೂಬ್ ಚಾನಲ್ ಇಂದ.
ಹೇಳಿ.
ನಿನ್ನೊಂದು ವಿಡಿಯೋ ಮಾಡಿದ್ರಲ್ಲ,
ಹೌದು,
ಹಾಗೆ ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ಲಿಕ್ಕಿತ್ತು ನಿಮ್ಮ ಹತ್ರ.
ಮಾತಾಡಿ.
ಮೊದಲನೇದಾಗಿ ಎಲ್ಲೂರಿನ ವಿಷಯ ಹೇಳಿದ್ರಿ.
ಹೌದು,
ಎಲ್ಲೂರಲ್ಲಿ ಏನಾಯ್ತು ನಮ್ಗೆ ಹೇಳಿ? ಎಲ್ಲೂರಲ್ಲಿ ಏನಾಯ್ತು?
ಪೆಟ್ಟು ಬಿತ್ತು, ಪೆಟ್ಟು ಬಿತ್ತು.
ಹಾ, ಪೆಟ್ಟು ಬಿತ್ತು.
ಹ್ಮ್ ನೀವು ಹೋಗಿ ಅಲ್ಲಿ ಅಧಿಕ ಪ್ರಸಂಗ ಮಾಡಿದಕ್ಕೆ.
ಯಾವ್ದಕ್ಕೆ ಪೆಟ್ಟು ಬಿತ್ತು? ಎಲ್ಲಿ ಏನು ಅದಕ್ಕೆ ಪ್ರಸಂಗ ಮಾಡಿದ್ದು?
ಅಲ್ಲಿ ಯಾವ್ದೋ ಒಂದು ಗಾಡಿಗೆ ಗುದ್ದಿದ್ರಿ.
ಗಾಡಿಗೆ ನಾವು ಗುದ್ದಿದ್ದ?
ಹೌದು,
ಅಲ್ಲ, ನಮ್ಮ ಗಾಡಿಗೆ ಅವರು ಬಂದು ಗುದ್ದಿದ್ದು.
ಅವರು ಗುದ್ದಿದೆ, ಹೇಗಾದ್ರು ಗುದ್ದಿದ್ದು ಗುದ್ದಿದೆ ಅಲ್ವಾ?
ಸರಿ, ನಾವು ಎಲ್ಲೂರಿನ ವಿಷಯದಲ್ಲಿ ನಾವು ಅಲ್ಲಿ ಹೋಗಿ ವಾಪಸ್ಸು ನಮ್ಗೆ ಏಟು ಬಿದ್ದು ಪೊಲೀಸ್ ಸ್ಟೇಷನ್ ಹೋಗುವವರೆಗೂ ಲೈವ್ ಆಗಿ ಎಲ್ಲ ವಿಡಿಯೋ ನಮ್ಮ ಹತ್ರ ಇದೆ.
ಹ್ಮ್ ಹಾ, ಇರ್ಲಿ ಇರ್ಲಿ.
ಕಂಟಿನ್ಯೂಸ್ ಮಾಡಿದ್ವಿ. ನೀವಂದ್ರಿ ನಾವು ಹೋಗಿ ಗುದ್ದಿದ್ದು ಅಂತ, ನಮಗೆ ಗುದ್ದಿದ್ದ, ನಾವು ಹೋಗಿ ಗುದ್ದಿದ್ದು ಗುದ್ದಿದ್ದ ಅಂತ ಎಲ್ಲ ದಾಖಲೆ ನಾವು ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀವಿ.
ಹ್ಮ್ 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 ಹೌದು. ನಿಮ್ಗೆ ಎಲ್ಲೂರಿಗೆ ಹೋಗುವಂತ ಅವಶ್ಯಕತೆ ಏನಿತ್ತು
ಅದು ವಿಚಾರ ಬಿಟ್ಟು ಅದು ನಮ್ಮ ವಿಷಯ. ನಾವು ಎಲ್ಲಿಗೂ ಹೋಗ್ತೀವಿ, ಎಲ್ಲಿಗೂ ನಾವು ಹೋಗ್ತೇವೆ.
ಅಲ್ವಾ? ಹಾ ಹಾ ಸರಿ.
ನೀವು ಈಗ ನಿಮ್ಮನ್ನು ನಾವು ಅಲ್ಲಿ ಹೋಗುದು ಬೇಡ, ಇಲ್ಲಿ ಹೋಗುದು ಬೇಡ ಅಂತ ಹೇಳಿಕ್ ಆಗ್ತದ?
ಹೌದು.
ನಮ್ಮವರ ಮನೆಗೆ ನಾವು ಹೋಗ್ತೇವೆ ಅಷ್ಟೇ.
ಹ್ಮ್ ಇಲ್ಲ. ಹಾ ಹಾ
ಅದು ವಿಚಾರ ಬಿಡಿ. ಈಗ ನಿನ್ನೆ ವಿಚಾರವಾಗಿ ನೀವು ಮಾತಾಡಿ ವಿಡಿಯೋ ಮಾಡಿದ್ರಿ, ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ.
ಹ್ಮ್ ಹೌದು ಹೌದು
ಏನ್ ಅಪಪ್ರಚಾರ ಅಂತ ಹೇಳಿ ನನಗೊಂದು ಸ್ಪಷ್ಟನೆ ಬೇಕು.
ಹೌದು. ಅಲ್ಲ, ನಿಮ್ಗೆ ನಿಮ್ಗೆ ಇರುವುದು ಏನಂತ ಹೇಳಿದ್ರೆ, ನೀವು ಅದಕ್ಕೆ ನೀವು ನೀವು ನಿಮ್ಮ ಚಾನಲ್ ಅಲ್ಲೇ ಕ್ಲಾರಿಫಿಕೇಶನ್ ಕೊಡಿ, ನಮ್ಗೆ ಏನು ಬೇಸರ ಇಲ್ಲ.
ಹಾ, ಎಲ್ಲ ಕೊಟ್ಟಿದ್ದೀವಿ. ಈಗ ನೀವು ನೀವು ಅಪಪ್ರಚಾರ ಅಂತ ಹೇಳಿದ್ರಲ್ಲ, ಅಪಪ್ರಚಾರ ಏನ್ ಅಪಪ್ರಚಾರ?
ನಾ ನಾವು ಹೇಳುವುದು ನಾವು ಹೇಳುವುದು ಅದು ಅಪಪ್ರಚಾರವೇ ಅಂತ ಹೇಳಿ.
ಏನ್ ಅಪಪ್ರಚಾರ ಹೇಳ್ಬೇಕಲ್ಲ.
ನೀವು ಧರ್ಮಸ್ಥಳ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಗ್ಗೆ ನೀವು ಮಾಡ್ತಾ ಇರುವುದು ಅಪಪ್ರಚಾರ.
ಏನ್ ಅಪಪ್ರಚಾರ ಅಂತ ಬೇಕಲ್ಲ, ಸ್ಪಷ್ಟನೆ ಬೇಕಲ್ಲ.
ನಮ್ಮ ಲೆಕ್ಕದಲ್ಲಿ ನಮ್ಮ ಲೆಕ್ಕದಲ್ಲಿ ನಿಮ್ಮ ಲೆಕ್ಕ ನಿಮ್ಮ ಲೆಕ್ಕದಲ್ಲಿ ಅದು ಸರಿ ಇರ್ಬೋದು, ನಮ್ಮ ಲೆಕ್ಕ ನಿಮ್ಮ ಲೆಕ್ಕದಲ್ಲಿ ಅಲ್ಲ, ನಿಮ್ಮ ಲೆಕ್ಕದಲ್ಲಿ ಸರಿ ಇರ್ಬೋದು, ನಮ್ಮ ಲೆಕ್ಕದಲ್ಲಿ ಸರಿ ಇಲ್ಲ.
ನನ್ನ ಲೆಕ್ಕದಲ್ಲೆಲ್ಲ ಎಲ್ಲರ ಲೆಕ್ಕದಲ್ಲಿ ಸರಿ ಇದೆ. ಅಲ್ಲ, ಅಪಪ್ರಚಾರ ಅಂದ್ರೆ ಅಪಪ್ರಚಾರ ಅಂದ್ರೆ ಏನು ಅಂತ ಬೇಕಲ್ಲ.
ಅದೇ ಹೇಳಿದ್ದಲ್ವಾ ನಿಮ್ಗೆ, ಹೇಳಿದ ಅರ್ಥ ಆಗ್ತದಾ ಇಲ್ವಾ?
ಈಗ
ಆಗ್ತದಲ್ಲ.
ಆಯ್ತು ಬಿಡಿ, ಯಾಕಂದ್ರೆ ಸಂಜೆ ಫೋನ್ ಮಾಡಬಾರ್ದು ಅಂತ ಹೇಳಿದರೆ ನಾನು ಮಾಡಿದ್ದೇನೆ ಮತ್ತೆ ಕೂಡ.
ಹಾ,
ಯೋಜನೆ
ಅಲ್ಲ, ನಾನು ತೊಂದರೆ ಇಲ್ಲ, ನಂಗೆ ಯಾವತ್ತು ಫೋನ್ ಮಾಡಿದ್ರು ನಂಗೆ ಏನು ಸಮಸ್ಯೆ ಇಲ್ಲ.
ಹಾ, ಯೋಜನೆಯ ಮೂಲಕ ಸಾಲ ಕೊಡುವುದಲ್ಲ.
ಯೋಜನೆಗೂ ನಿಮ್ಗೆ ಏನು ಸಂಬಂಧ ಇದೆಯಾ? ಇದೆ. ನೀವು ಯೋಜನೆಯಲ್ಲಿ ನೀವು ಸಾಲಗಾರರು, ಹೌದಾ?
ಹೌದು.
ಹೌದು. ನೀವು ಸಾಲ
ನಮ್ಗೆ ಸಾಲ ಎಲ್ಲಿಂದ ಕೊಡುದು?
ಅದು ಬ್ಯಾಂಕಿನಿಂದಲೇ ಕೊಡುವುದು ಅಂತ ಇಟ್ಟುಕೊಳ್ಳಿ.
ಬ್ಯಾಂಕಿನಿಂದ ಕೊಡುದಲ್ಲ.
ಹೌದು,
ಈಗ ನೀವ್ ಹೇಳಿದ್ರಿ ಆ
ಬ್ಯಾಂಕಿನಿಂದಲೇ ಕೊಡುವುದು, ಬ್ಯಾಂಕ್ ಆಫ್ ಬರೋಡದಿಂದಲೇ ಕೊಡುವುದು.
ಬ್ಯಾಂಕ್ ಆಫ್ ಬರೋಡದಿಂದ ಕೊಡುದು.
ಹೌದು.
ನಮ್ಗೆ ಬ್ಯಾಂಕ್ ಎಸ್ ಬಿ I ಇಂದ ಕೊಟ್ಟಿದ್ದಾರೆ.
ನಿಮ್ಗೆ ಎಸ್ ಬಿ ಮೊದಲು ಎಸ್ ಬಿ I ಇತ್ತು, ಈಗ ಬ್ಯಾಂಕ್ ಆಫ್ ಬರೋಡಕ್ಕೆ ಆಗಿದೆ ಅದು.
ನಮ್ಗೆ ಇಲ್ಲಿ kadaba ದಲ್ಲಿ ಎಸ್ ಬಿ I ಅಲ್ಲಿ ಕೊಟ್ಟಿದ್ದಾರೆ ನಮ್ಗೆ ಅಲ್ವಾ?
ಹಾ, ಅಲ್ಲಿ ಬ್ಯಾಂಕ್ ಆಫ್ ಬರೋಡದ್ದು ಶಾಖೆ ಎಲ್ಲ ಕಾಣ್ತದೆ,
ಬ್ಯಾಂಕ್ ಆಫ್ ಬರೋಡ ಇದೆ, ಎಸ್ ಬಿ I ಕೂಡ ಇದೆ.
ಇದೆ.
ಅದೇ ನಮ್ಮ ಈಗ ತಿಂಗಳ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ, ಅದರಲ್ಲಿ ನಂಬರ್ ಎಸ್ ಬಿ I ಇದೆ.
ಹಾ, ಹೌದು. ಹಾ, ಹೌದು ಹೌದು ಹೌದು,
ಹಾಗಾದ್ರೆ ಅದರಿಂದಲೇ ಬಂದಿರ್ಬೇಕಲ್ಲ ಎಸ್ ಬಿ I ಇಂದ ಅಲ್ವಾ? ಈಗ ಯೋಜನೆಯ ಮೂಲಕ ಕೊಡುದಲ್ಲ, ಹಾಗಾದ್ರೆ ಬ್ಯಾಂಕಿನಲ್ಲೇ ಕೊಡುದು ಸಾಲ.
ಬ್ಯಾಂಕಿನಿಂದಲೇ ಕೊಡುದು ಅವರು.
ಸರಿ, ಓಕೆ. ಹಾಗಾದ್ರೆ ಹೌದೌದು, ಓಕೆ ಓಕೆ.
ಅದು ಬಿ ಸಿ ಟ್ರಸ್ಟ್ ಅಲ್ವಾ?
ಹಾ, ಬ್ಯಾಂಕಿನಿಂದ ಕೊಡುದು, ಯೋಜನೆಯಿಂದ ಕೊಡುದಲ್ಲ.
ಹೌದು. ಅಲ್ಲ.
ಹಾ, ನೆಕ್ಸ್ಟ್ ಇನ್ನೊಂದು, ಇತರರು ಈಗ ಅಲ್ಲಿ ಹೇಳಿದ್ರಿ ನೀವು ಐದು ಜನ ಸಂಘದಲ್ಲಿ ಇದ್ದಾರೆ, ಅದರ ಇತರರಿಗೆ ತೊಂದರೆ ಆಗ್ತದೆ ಆ ಸಂಘದಲ್ಲಿ.
ಹ್ಮ್, ಹೌದು. ಆ ಸಂಘದಲ್ಲಿ ಬಾಕಿಯವರಿಗೆ, ಆ ಸಂಘದ ಎಷ್ಟು ಜನ ಇದ್ದಾರೆ ಅಂದ್ರೆ ಫೋಟೋ ಹಾಕ್ತೇವೆ ನಾವು ನಾಳೆ.
ಹಾಗಾದ್ರೆ ಆ ಸಂಘದಲ್ಲಿ ಎಷ್ಟು ಜನ ಇದ್ದಾರೆ? ಎಷ್ಟು ಜನ ಇದ್ದಾರೆ ಆ ಸಂಘದಲ್ಲಿ? ಎಷ್ಟು ಜನ ಇದ್ದಾರೆ?
ಆ ಸಂಘ ಆ ಸಂಘದಲ್ಲಿ ಎಷ್ಟು ಮಂದಿ ಇದ್ದಾರೆ ಅಂತ ಹೇಳಿ ನಾಳೆ ಫೋಟೋ ಹಾಕ್ತೇವೆ.
ಅಲ್ಲ, ನಿಮ್ಗೆ ಎಲ್ಲ ಗೊತ್ತಿರ್ಬೇಕಲ್ಲ.
ಗೊತ್ತಿದೆ ಅಣ್ಣ, ಗೊತ್ತಿಲ್ಲದೇನು ನಾವು ಮಾಡಿಲ್ಲ.
ಎ- ಎಷ್ಟು ಜನ ಇದ್ದಾರೆ ಹೇಳಿ ಹೇಳಿ.
ಎಷ್ಟಿದೆ ಅಂತ ನಿಮ್ಗೆ ಯಾಕೆ ಹೇಳ್ಬೇಕು ನಾವು?
ನಾನು ಹೇಳ್ತೇನೆ, ಆ ಇದು ಆ ಆ ಸಂಘದಲ್ಲಿ ಐದು ಜನ ಇರುದು, ಅದರಲ್ಲಿ ಒಬ್ರು ತೀರಿ ಹೋಗಿದ್ದಾರೆ, ಇನ್ನು ಇನ್ನು ಉಳಿದವರು ನಾಲ್ಕು ಜನನೇ ಇರುದು ಆ ಸಂಘದಲ್ಲಿ, ಅವರ ಸಂಘದಲ್ಲಿ.
ಹಾ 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 ಹ್ಮ್
ಹಾ, ಬೇರೆಯವರು ಇದ್ದ ನೀವು ಬೇರೆಯವರು ಇದ್ದಾರೆ ಅವರಿಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ರೆ ಬೇರೆಯವರು ಯಾರು ಅಂತ ನಾವು ನೀವು ಫೋಟೋ ಹಾಕಿ ಹೇಳ್ಬೇಕು.
ಹ್ಮ್ ಆಯ್ತು. ಈ ನಾಲ್ ನಾಲ್ಕು ಮಂದಿ ನಾಲ್ಕು ಮಂದಿ ಸಾಲಗಾರರೇ ಅಲ್ವಾ?
ಆಯ್ತು, ಹೌದು ಹೌದು.
ಅಲ್ವಾ? ಹೌದಾ ಅಲ್ವಾ?
ಹಾ ಸರಿ.
ಹೌದು.
ಮತ್ತೆ ಇನ್ನೊಂದು, ಸಾ- ಸಾಲ ಕಟ್ಟುದು ಬಿಡುದು ಅವರ ಇಷ್ಟ, ಅವರ ಇಷ್ಟ.
ಸಾಲ ಕಟ್ಟಬೇಕಾ ಬೇಡವಾ ಹೇಳಿ? ಅವರ ಇಷ್ಟ. ಅದಕ್ಕೆ ವಸೂಲು ಮಾಡೋದು ಅವರ ಅವರ ಜವಾಬ್ದಾರಿ, ಹೌದಾ ಅಲ್ವಾ?
ಹಾ, ಮತ್ತೆ ಮತ್ತೆ ಇನ್ನೊಂದು ಹೇಳಿ, ನಾನು ಹೇಳಿದ
ಅಲ್ಲ, ಅದೊಂದು ಹೇಳಿ ನಿಮ್ಗೆ, ವಸೂಲು ಮಾಡುವುದು ಅವರ ಜವಾಬ್ದಾರಿ ಹೌದಾ ಅಲ್ವಾ?
ವಸೂಲು ಮಾಡುದು ಅವ್ರ ಜವಾಬ್ದಾರಿ ಇಲ್ಲ. ಬ್ಯಾಂಕಿನ ಅಂದ್ರೆ ಬ್ಯಾಂಕಿನವ್ರದ್ದು ಜವಾಬ್ದಾರಿ ಇಲ್ಲ.
ಬ್ಯಾಂಕಿನ ಬ್ಯಾಂಕಿನವರೇ ಜವಾಬ್ ಬ್ಯಾಂಕಿನವರೇ ಜವಾಬ್ದಾರಿ ತಗೊಳ್ತಾರೆ.
ಈಗ ನೋಟಿಸ್ ಕೊಡ್ತಾರೆ, ಈಗ ಈಗ ನೀವು ಹೇಳಿದ್ರಿ ನೋಟಿಸ್ ಕೊಡ್ತಾರೆ, ನೋಟಿಸ್ ಕೊಡ್ತಾರೆ ನೀವು ಹೇಳಿದ್ರಿ.
ಹೌದು ಹೌದು, ಕೊಡ್ತೇವೆ.
ನೋಟಿಸ್ ಕೊಟ್ಟ ಮೇಲೆ ಬೇ ಬಾಕಿದ್ದು ಈಗ ಅವರು ಅವರ ಏನು ಅವರ ಜಾಗ ಅವರ ಅವರ ಮೇಲೆ ಕೇಸು ಎಲ್ಲ ಮಾಡ್ಲಿಕ್ಕೆ ಬ್ಯಾಂಕಿನವರಿಗೆ ಆಗ್ತದೆ. ಮನೆಗೆ ಹೋಗಿ ನೋಡ್ ವಸೂಲಿ ಮಾಡ್ಲಿಕ್ಕೆ ಮಾತ್ರ ಇವರನ್ನ ಯಾಕೆ ಕಳಿಸ್ತಾರೆ? ಅವರೇ ಹೋಗ್ಬೇಕಲ್ಲ.
ಅಲ್ಲ, ಬ್ಯಾಂಕಿನವರು.
ಈಗ ಕೇಸ್ ಮಾಡ್ಲಿಕ್ಕೆ ಆಗ್ತದೆ.
ಹೋಗಿ ಬಂದಿಲ್ಲ ಬ್ಯಾಂಕ್ ನೋಡಿ
ಅ- ಅವರ ಜಾಗವನ್ನು ಒತ್ತುವರಿ ಮಾಡಿಕೊಳ್ಳಿಕ್ಕೆ ಆಗ್ತದೆ, ಬ್ಯಾಂಕಿನವರಿಗೆ ಕೇಸ್ ಮಾಡ್ಲಿಕ್ಕೆ ಆಗ್ತದೆ. ಸಾಲ ಮಾತ್ರ ಇವರು ಇವರನ್ನು ಯಾಕೆ ಕಳಿಸ್ತಾರೆ ವಸೂಲು ಮಾಡ್ಲಿಕ್ಕೆ?
ನೋಡಿ ನೋಡಿ ವಾದಕ್ಕೂ ವಿತಂಡ ನೋಡಿ ವಾದಕ್ಕೂ ವಿತಂಡವಾದಕ್ಕೂ ವ್ಯತ್ಯಾಸಗಳಿವೆ.
ಹಾ, ಮತ್ತೆ ಅ- ಅದು ಬಿಡಿ, ಅದು ಬಿಡಿ.
ಹಾ ಹಾ
ಮತ್ತೆ ನೀವು ಸಂಘಕ್ಕೆ ಪಾಸ್ ಪುಸ್ತಕ ಇರುವುದು ಒಂದೇ, ಪ್ರತಿಯೊಬ್ಬರಿಗೂ ಕೊಡ್ಲಿಕ್ಕೆ ಆಗುದಿಲ್ಲ, ಬೇರೆಯವರಿಗೆ ಸ್ಟೇಟ್ಮೆಂಟ್ ಕೊಡ್ತೇವೆ ಅಂತ ಹೇಳಿದ್ರಿ ನೀವು.
ಹೌದು
ಸಂಘಕ್ಕೆ ಒಂದೇ ಪಾಸ್ ಪುಸ್ತಕ ಇದೆಯಾ?
ಹೌದು.
ಸಂಘಕ್ಕೆ ಇರುವುದಾದ್ರೆ ಕೊಡ್ಬೋದಲ್ಲ, ಆ ಪಾಸ್ ಪುಸ್ತಕ ತೋರಿಸ್ಬೋದಲ್ಲ?
ಪಾಸ್ಬುಕ್ ನಿಮ್ಗೆ ಕೊಡುವಂತ ಪ್ರಶ್ನೆ ಇಲ್ಲಲ್ಲ ಸಂತೋಷ್, ಗೊತ್ತಾಯ್ತಲ್ಲ?
ಅಲ್ಲ, ಪಾಸ್ಬುಕ್ ಇದೆ ಅಂತ ಹೇಳಿದ್ಮೇಲೆ ತೋರಿಸಕ್ಕೆ ಕೊಡಕ್ಕೆ ಏನಿದೆ?
ನೀವು ಅವರಿಗೆ ನೋಡಿ, ಸಾಲ ತಕೊಂಡವರಿಗೆ ನಾನೊಂದು ಹೇಳುದಕ್ಕಿಲ್ಲ, ಅಲ್ಲಿ ಅದರಲ್ಲಿ ಒಬ್ರು ನೂರ್ ಜನ ಎಂತದೊಂದು ಹೆಸರಿದೆ, ಮರಿಯಮ್ಮನ ಎಂತದೊಂದು ಹೆಸರಿದೆ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಸಾಲ ತಗೊಂಡಿದ್ದಾರೆ ಹೌದಾ ಅಲ್ವಾ?
ಸಾಲ ತಗೊಂಡಿದ್ದಾರೆ ಅಲ್ಲ, ನಾನು ಸಾಲ ತಗೊಂಡಿದ್ದಾರೆ.
ಹೌದಾ? ಸಾಲ ತಕೊಂಡ ಮೇಲೆ ಸಾಲಕ್ಕೆ ಬಡ್ಡಿ ಇದೆ ಅಂತಲ್ಲ ಗೊತ್ತಿದೆಯೋ ಇಲ್ಲ?
ಹೌದು, ಇದೆ ಸಾಲ.
ಇದೆ ಅಲ್ವಾ?
ಹ ಹ ಅಲ್ಲ, ನಾನು ಕೇಳುವಂತದ್ದು ಸಂಘಕ್ಕೆ ಸಂಘಕ್ಕೆ ನೀವ್ ಹೇಳಿದ್ರಿ, ನೀ ಅಲ್ಲಲ್ಲ, ನೀವು ಹೇಳಿದ್ದು ಸಂಘಕ್ಕೆ ಒಂದೇ ಪಾಸ್ ಪುಸ್ತಕ ಇರುವುದು, ಪ್ರತಿಯೊಬ್ಬರು ಕೊಡ್ಲಿಕ್ಕೆ ಆಗುದಿಲ್ಲ, ಬೇರೆಯವರಿಗೆ ಸ್ಟೇಟ್ಮೆಂಟ್ ಕೊಡ್ತೇವೆ, ಸಂಘಕ್ಕೆ ಪಾಸ್ ಪುಸ್ತಕ ಇದೆ ಅಂತ ನೀವೇ ಹೇಳಿದ್ದೀರಾ ವಿಡಿಯೋದಲ್ಲಿ.
ಸಾಲಕ್ಕೆ ಬಡ್ಡಿ ಇದೆ ಅಂತಲ್ಲ ಗೊತ್ತಿದೆಯಲ್ಲ? ನಾನು ನಾನು ಹೇಳಿದನ್ನು ನಾನು ನಾನು ನೀವೇ ನೀವೇ ಮಾತಾಡಿದ್ರೆ ಆಗುದಿಲ್ಲ, ನಾವು ಕೇಳುವುದನ್ನು ಹೇಳಿ.
ಅದಕ್ಕೆ ನಾನು ಕೇಳುದು, ಪಾಸ್ ಪುಸ್ತಕ ಒಂದೇ ಪಾಸ್ ಪುಸ್ತಕ, ಸಂಘದ್ದು ಪಾಸ್ ಪುಸ್ತಕ ತೋರಿಸ್ಬೋದಲ್ಲ, ಇಲ್ಲಾಂದ್ರೆ ಕೊಡ್ಬ ಕೊಡುದು ಬೇಡ, ತೋರಿಸ್ಬೋದಲ್ಲ ಇದೆ ಅಂತ.
ಹಾ ಹ್ಮ್
ಯಾಕೆ ಕೊಡ್ತಾ ಇಲ್ಲ?
ಯಾರಿಗೆ ಯಾರಿಗೆ ತೋರಿಸ್ಬೇಕು, ಯಾರಿಗೆ ಕೊಡ್ಬೇಕು ಅದೊಂದು ಹೇಳಿ ನೀವು ನಂಗೆ.
ಅಲ್ಲ, ಯಾರಿಗೆ? ಸಂಘದವರಿಗೆ ಕೊಡಿ, ನನ್ಗೆ ಕೇಳಿಲ್ಲ ನಾನು.
ಹೌದು, ಅದನ್ನ ಅದನ್ನು ಅದನ್ನು ಅವರು ಕೇಳ್ಬೇಕೆ ಹೊರತು ಹೋಗಿ ಸಂತೋಷ ಕೇಳುವುದಲ್ಲಲ್ಲ.
ಅವ್ರು ಕೇಳಿದಾರಲ್ಲ, ಅವರು ಕೇಳ್ತಾ ಇದ್ದಾರಲ್ಲ, ಅಲ್ಲಿ ಕೇಳ್ತಾ ಇದ್ದಾರಲ್ಲ.
ನೋಡಿ, ಅವರು ಅಲ್ಲ, ಅವರು ನೋಡಿ, ಅವರು ಹೋಗಿ ಬ್ಯಾಂಕಿಗೆ ಹೋಗಿ ಬ್ಯಾಂಕಿನಲ್ಲಿ ಅವರ ಸ್ಟೇಟ್ಮೆಂಟ್ ಅನ್ನು ಅವ್ರು ತಗೊಳ್ಳಿ.
ನೀವು ಹೊಸದಾಗಿ ಕೇಳ್ತಾ ಇದ್ರಿ, ಎಲ್ಲಾರು ಕೇಳ್ತಾ ಇರೋದು ಈಗ ಸಂಘದ ಪಾಸ್ ಪುಸ್ತಕ ಕೊಡಿ ಅಂತ. ಅಲ್ಲ, ಬ್ಯಾಂಕ್ ಅಲ್ಲಿ ಯಾಕೆ ಸ್ಟೇಟ್ಮೆಂಟ್ ಕೊಡ್ತಾರೆ, ಪಾಸ್ ಪುಸ್ತಕ ಕೊಡ್ಬೇಕಲ್ಲ.
ನೀವು ಹೌದು ಇದೆ ಅಂತ ಹೇಳಿ ಹೋಗಿ ಅವರು ಈಗ ಯಾರು ಸಾಲಗಾರ ನೋಡಿ, ಯಾರು
ನೀವಲ್ಲ ಹೇಳಿದ್ದು ಪಾಸ್ ಪುಸ್ತಕ ಇದೆ ಅಂತ. ನಾವು ಹೇಳಿದ್ದಲ್ಲ, ಬ್ಯಾಂಕಿನವರು ಹೇಳಿಲ್ಲ, ಸಂಘದವರು ಹೇಳಿಲ್ಲ. ನೀವು ಬ್ಯಾಂಕ್ ಪಾಸ್ ಪುಸ್ತಕ ಇದೆ ಅಂತ ಹೇಳಿದ್ಮೇಲೆ ನೀವು ಪಾಸ್ ಪುಸ್ತಕ ಕೊಡ್ಲೇಬೇಕಲ್ಲ.
ನೋಡಿ, ನೀವು ಮಾತಿಗೆ ಮಾತು ಬೆಳೆಸುವುದು ಬೇಡ. ಈಗ ಸಾಲಗಾರರು ಇದ್ದಾರೆ, ಸಾಲಗಾರರು ಹೋಗಿ
ಇಲ್ಲ ಇಲ್ಲ, ನಾನು ಇರು ನೀವು ಹೇಳಿದ್ದಕ್ಕೆ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ. ಈಗ ಸಾಲಗಾರರಿಗೆ ಬ್ಯಾಂಕ್ ಪಾಸ್ ಪುಸ್ತಕ ಕೊಡುವುದಿಲ್ಲ.
ನೀವೊಂದ್ ನೀವೊಂದು ಸಂಗತಿ ಮಾಡಿ, ಫೋನ್ ನಲ್ಲಿ ಬೇಡ, ನೀವು ಮಂಗಳೂರಿಗೆ ಬನ್ನಿ, ಎದುರೆದುರೇ ಕೂತು ಡಿಸ್ಕಸ್ ಮಾಡುವ, ಬೇಕಾದ್ರೆ ಕ್ಯಾಮರಾ ಇಡುವ,
ಹ ಹ್ಮ್ ಹ್ಮ್ ಈಗ ಸ್ತ್ರೀಶಕ್ತಿ ಸಂಘ ಇದೆ, ನವೋದಯ ಸಂಘ ಇದೆ, ಈಗ ಸಂಜೀವಿನಿ ಸಂಘ ಇದೆ, ಅದಕ್ಕೆಲ್ಲ ಪಾಸ್ ಪುಸ್ತಕ ಕೊಡ್ತಾರೆ.
ಇದೆಲ್ಲವೂ ಇದೆ.
ಉಳಿತಾಯಕ್ಕೆ ಬೇ ಈಗ ಉಳಿತಾಯ ಉಳಿತಾಯಕ್ಕೆ ಈಗ ಸಾಲಕ್ಕೆ ಪಾಸ್ ಪುಸ್ತಕ ಕೊಡ್ಲಿಲ್ಲ ಅಂದ್ರು ಉಳಿತಾಯಕ್ಕೆ ಕೊಡ್ಬೇಕಲ್ಲ.
ಹೌದು, ನಾನ್ ನಾನ್ ನಿಮ್ಗೆ ಹೇಳಿ ಈಗ ನಿಮ್ಗೆ ಒಂದು ಹೇಳಿದ ಅರ್ಥ ಆಯ್ತಾ?
ಉಳಿ ಅಲ್ಲಲ್ಲ, ಅದು ಬರುವ ಅದು ಬರುವ ಈಗ ನಿನ್ನೆ ಹೇಳಿದ್ದಕ್ಕೆ ನಾನು ಸ್ಪಷ್ಟನೆ ಕೊಡ್ಬೇಕು ನೀವು.
ಬನ್ನಿ ಬನ್ನಿ ಬನ್ನಿ, ಆಗ ಮಾತಾಡುವ, ಬನ್ನಿ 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 ಮಾತಾಡುವ.
ನಿನ್ನೆ ನಿನ್ನೆ ಹೇಳಿದ್ದಕ್ಕೆ ನೀವು ಸ್ಪಷ್ಟನೆ ಈಗಲೇ ಈಗಲೇ ಕೊಡ್ಬೇಕು, ನಾಳೆ ಬೇಡ, ಈಗಲೇ ಬೇಕು ನನಗೆ.
ಈಗ ಕೊಡುದಿಲ್ಲ ನಾನು, ಈಗಲೇ ಕೊಡ್ಲಿಕ್ಕೆ ನೀವೇ ಯಾರು ನನ್ನನ್ನು ಕೇಳಲಿಕ್ಕೆ?
ಮತ್ತೆ ನೀವ್ಯಾರು ನನ್ನ ನನ್ನನ್ನು ನನ್ನ ಬಗ್ಗೆ ವಿಡಿಯೋ ಮಾಡ್ಲಿ ಹಾಕ್ಲಿಕ್ಕೆ ಅಪಪ್ರಚಾರ ಅಂತ ನೀವ್ ಯಾರು?
ನಿಮ್ಮ ಬಗ್ಗೆ ನಾಳೆ ಪುನಃ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ.
ನೀವ್ ಯಾರು? ನೀವ್ ಯಾರು ಅಂತ ನಾನು ಕೇಳುದು. ನೀವ್ ಯಾರು?
ಹೌದು, ಅದನ್ನು ಮತ್ತೆ ನೀವು ಪ್ರಶ್ನೆ ಮಾಡಿ.
ನಿಮ್ಗೆ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ನಿಮ್ಗೆ ನಾಳೆ ನಾಳೆ ಎರಡು ಭಯ ಆಗ್ತದೆ. ಹಾ, ಹೇಳಿ.
ಹೌದ್ರಿ, ಫೋನಲ್ಲಿ ಮಾತಾಡುವಾಗ ನೀವೇ ಸಂತೋಷ ಅಂತ ನಂಗೇನು ಗೊತ್ತು, ಸುಮ್ನೆ ಕೂತ್ಕೊಳ್ರಿ.
ಈಗ ಉಳಿತಾಯಕ್ಕಾದ್ರೂ ಪಾಸ್ ಪುಸ್ತಕ ಕೊಡಿ. ನೀವೇ ಹೇಳಿದ್ದು, ನೀವೇ ಹೇಳಿದ್ದು ಸಾಲಕ್ಕೆ ಪಾಸ್ ಪುಸ್ತಕ ಇದೆ ಅಂತ ನೀವೇ ಹೇಳಿದ್ದು, ಕೊಡ್ಬೇಕಲ್ಲ ಹಾಗಾದ್ರೆ.
ನನ್ನ ಕಾಲನ್ನೇ ಕಟ್ ಮಾಡ್ದ, ಮತ್ತೆ ಕಾಲ್ ಮಾಡದೆ ಬ್ಲಾಕ್ ಮಾಡಿ ಇಟ್ಟಿದ್ದಾನೆ. ನನ್ನ ನಂಬರ್ ಬ್ಲಾಕ್ ಮಾಡಿ ಇಟ್ಟಿದ್ದಾನೆ. ಯಾಕೆ?
ಭಯ ಆಗ್ತಾ ಇದೆಯಾ? ಡಾಕ್ಯುಮೆಂಟ್ ಇಲ್ವಾ ನಿನ್ನ ಹತ್ರ? ಅವನು ಏನೇನು ವಿಡಿಯೋ ಮಾಡಿ ಹಾಕಿದ್ದಾನೆ ನೀನು, ಅದಕ್ಕೆಲ್ಲ ಉತ್ತರ ಕೊಡ್ತೇನೆ ನಾನು. ನೋಡಿ, ಅವನು ಏನೇನು ವಿಡಿಯೋ ಮಾಡಿ ಹಾಕಿದಾನಂದ್ರೆ, ನಾನು ಅಪಪ್ರಚಾರ ಮಾಡ್ತಾ ಇದ್ದೀನಂತೆ. ನನ್ನ ಹತ್ರ ಪ್ರತಿಯೊಂದಕ್ಕೂ ಡಾಕ್ಯುಮೆಂಟ್ ಸಮೇತ ಉತ್ತರ ಇದೆ. ನಾವು ಡಾಕ್ಯುಮೆಂಟ್ ಇಲ್ಲದೆ ಸುಮ್ಮ ಸುಮ್ಮನೆ ಹೇಳುವುದಿಲ್ಲ. ಇವತ್ತು ಕೂಡ ಕೆಲವೊಂದು ಡಾಕ್ಯುಮೆಂಟ್ಗಳನ್ನು ನಾನು ತೋರಿಸ್ತೇನೆ. ಏನು ಅಪಪ್ರಚಾರ ಮಾಡಿದ್ದೇನೆ ಅಂತ ಕೇಳಿದರೆ ಅವನ ಬಾಯಲ್ಲಿ ಉತ್ತರನೇ ಇಲ್ಲ. ಯೋಜನೆಯ ಮೂಲಕ ಬ್ಯಾಂಕ್ ಆಫ್ ಬರೋಡದಿಂದ ಸಾಲ ಕೊಡ್ತಾರೆ. ನನ್ನ ಸಂಘದ ಅಕೌಂಟ್ ಇರೋದು ಎಸ್ ಬಿ ಐಲಿ. ಅದು ನನ್ನದು ಸಿ ಸಿ ಖಾತೆ ಅಲ್ಲ, ನನ್ನದು ಓಡಿ ಖಾತೆ. ಬ್ಯಾಂಕಲ್ಲಿ ಹೋಗಿ ಕೇಳಿದ್ದೀನಿ, ನೀವು ಸ್ಟೇಟ್ಮೆಂಟ್ ಕೂಡ ನೋಡ್ತಾ ಇರ್ಬೋದು. ಎಂಟು ಪಾಯಿಂಟ್ ಎಂಟು ಏಳು ಪರ್ಸೆಂಟ್ ಕ ಬಡ್ಡಿ ಇರೋದು. ನಮಗೆ ಎರಡು ಲಕ್ಷ ಓಡಿ ಕೊಟ್ಟಿದ್ದಾರೆ. ಮತ್ತೆ ಏನೇನು ಟ್ರಾನ್ಸಾಕ್ಷನ್ ಆಗಿದೆ ಇಲ್ಲಿ ನೋಡ್ತಾ ಇರಿ. ನನ್ನದು ಓಡಿ ಖಾತೆ. ಅವನು ಹೇಳ್ತಾನೆ ಓಡಿ ಖಾತೆಗೆ ಪಾಸ್ ಪುಸ್ತಕ ಇದೆ, ಹಾಗಾದ್ರೆ ಕೊಡಿ ಅಲ್ಲ. ಸಂಘಕ್ಕೆ ಒಂದೇ ಪಾಸ್ ಪುಸ್ತಕ, ಒಬ್ಬೊಬ್ಬರಿಗೆ ಪಾಸ್ ಪುಸ್ತಕ ಕೊಡ್ಲಿಕ್ಕೆ ಆಗುದಿಲ್ಲ. ಸರಿ, ಸಂಘದ ಪಾಸ್ ಪುಸ್ತಕ ಕೊಡ್ಬೇಕಲ್ಲ. ಸಂಘದ ಪಾಸ್ ಪುಸ್ತಕ ಇದೆ ಅಂತ ಹೇಳಿದ ಮೇಲೆ ಕೊಡ್ಬೇಕಲ್ಲ. ಯಾರ ಹತ್ರ ಇದೆ ಅದು? ಎಲ್ಲಿದೆ ಅದು? ಸಂಘದ ಪಾಸ್ ಪುಸ್ತಕ ಯಾರ್ದು? ಅದು ಸಂಘದವರದ್ದು, ಅವ್ರಿಗೆ ಕೊಡ್ಬೇಕಲ್ಲ. ಒಬ್ಬೊಬ್ಬರಿಗೆ ಪಾಸ್ ಪುಸ್ತಕ ನಾವು ಕೇಳಲಿಲ್ಲ. ಎಲ್ಲರೂ ಅವನಿಗೆ ಫೋನ್ ಮಾಡಿ ಕೇಳಿ ಪಾಸ್ ಪುಸ್ತಕ ಎಲ್ಲಿದೆ ಅಂತ ಕೇಳಿ. ಸಾಲಗಾರರಿಗೆ ಬ್ಯಾಂಕ್ ಪಾಸ್ ಪುಸ್ತಕ ಕೊಡುವುದಿಲ್ಲ. ಮತ್ತೆ ಹೇಳ್ತಾನೆ ಪಾಸ್ ಪುಸ್ತಕ ಇದೆ ಅಂತ ಹೇಳ್ತಾನೆ. ಮತ್ತೆ ಯಾರಿಗೆ ಅದು? ನಿಮಗೆ ಉಪ್ಪು ಹಾಕಿ ನೆಕ್ಲಿಕ್ಕೆ ಸರ್ಕಾರದಿಂದ ಸಬ್ಸಿಡಿ ಬರ್ತದಲ್ಲ ಐದು ಪರ್ಸೆಂಟ್, ಅದು ತಿನ್ಲಿಕ್ಕೆಯಾ? ನೀವು ತಿನ್ಲಿಕ್ಕೆ ಅದು ಪಾಸ್ ಪುಸ್ತಕ ನೀವು ಇಟ್ಕೊಂಡಿದ್ದು ಯಾಕೆ ಕೊಡುವುದಿಲ್ಲ? ಮೋಹನ್ ಬೋಳಂಗಡಿ ನೇರವಾಗಿ ನೇರ ಮಾತಲ್ಲಿ ಹೇಳಿದ್ದಾನೆ ಪಾಸ್ ಪುಸ್ತಕ ಇದೆ ಅಂತ. ಅದು ನಮಗೆ ಬೇಕೇ ಬೇಕು, ಕೊಡಲೇಬೇಕು. ಶ್ರೀಶಕ್ತಿ ಸಂಘ, ನವೋದಯ ಸಂಘ, ಸಂಜೀವಿನಿ ಸಂಘ, ಪ್ರತಿಯೊಂದಕ್ಕೂ ಸಂಘದ ಸಾಲದ ಖಾತೆಗೆ ಪಾಸ್ ಪುಸ್ತಕ ಕೊಡ್ತಾರೆ. ಅದು ಸಾಲದ ವ್ಯವಹಾರ, ಅದಕ್ಕೆ ಪಾಸ್ ಪುಸ್ತಕ ಬರುವುದಿಲ್ಲ. ಒಮ್ಮೆ ಬರ್ತದಂತ ಹೇಳ್ತಾನೆ, ಒಮ್ಮೆ ಬರುವುದಿಲ್ಲ ಅಂತ ಹೇಳ್ತಾನೆ. ನಾನು ಅವ್ರು ಎಲ್ಲರೂ ಹೇಳಿದ್ರು ಆರು ಗಂಟೆ ನಂತರ ಫೋನ್ ಮಾಡಬೇಡಿ ಅಂತ, ಮತ್ತೆ ನಾನು ಕೂಡ ಮಾಡಿದ್ದು. ಅವನು ಒಂದೊಂದು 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 ಸಲ ಒಂದೊಂದು ಹೇಳ್ತಾನೆ. ಒಮ್ಮೆ ಹೇಳ್ತಾನೆ ಅದು ಸಾಲದ ವ್ಯವಹಾರ, ಅದು ಬರುವುದಿಲ್ಲ. ಒಮ್ಮೊಮ್ಮೆ ಹೇಳ್ತಾನೆ ಸಂಘದ್ದು ಇದೆ, ಪಾಸ್ ಪುಸ್ತಕ ಇದೆ ಅಂತ ಹೇಳ್ತಾನೆ. ಮತ್ತೆ ಹೇಳ್ತಾನೆ ಅದು ಸಾಲದ ಅಕೌಂಟು, ಉಳಿತಾಯಕ್ಕೆ ಆದರೆ ಪಾಸ್ ಪುಸ್ತಕ ಇದೆ ಅಂತ ಹೇಳ್ತಾನೆ. ಹಾಗಾದ್ರೆ ಇಲ್ಲಿ ಉಳಿತಾಯ ಕಟ್ತಾ ಇದ್ದಾರೆ, ಅವರಿಗೆ ಪಾಸ್ ಪುಸ್ತಕ ಕೊಡ್ಬೇಕಲ್ಲ. ಉಳಿತಾಯ ಕಟ್ತಾ ಇದ್ದಾರಲ್ಲ, ಉಳಿತಾಯಕ್ಕೆ ಪಾಸ್ ಪುಸ್ತಕ ಕೊಡ್ಬೇಕಲ್ಲ. ಅವನೇ ಹೇಳ್ತಾನೆ ಉಳಿತಾಯಕ್ಕೆ ಪಾಸ್ ಪುಸ್ತಕ ಕೊಡ್ತಾರೆ, ಯಾಕೆ ಕೊಡುವುದಿಲ್ಲ? ಇಲ್ಲಿ ಉಳಿತಾಯಕ್ಕೆ ಆದ್ರೂ ಕೊಡ್ಬೇಕಲ್ಲ ಪಾಸ್ ಪುಸ್ತಕ. ಉಳಿತಾಯಕ್ಕೆ ಬಡ್ಡಿ ತಿಂತಾ ಇದ್ದೀರಲ್ಲ, ಅದು ಕೊಟ್ರೆ ನಾವು ನಾವು ನಮ್ಗೆ ಏನಾದರೂ ಉಳಿತಾಯಕ್ಕೆ ಬಡ್ಡಿ ಬರುತ್ತಲ್ಲ, ಅದು ತಿನ್ಲಿಕ್ಕೆ ಆಗುದಿಲ್ಲಲ್ಲ, ಅದಕ್ಕೆ ನೀವು ಪಾಸ್ ಪುಸ್ತಕ ಕೊಡುದಿಲ್ಲ ಅಲ್ಲ. ಮತ್ತೆ ಪುನಃ ಹೇಳ್ತಾನೆ ಓಡಿ ಖಾತೆಗೆ ಪಾಸ್ ಪುಸ್ತಕ ಇದೆ ಅಂತ. ಉಳಿತಾಯಕ್ಕೆ ಪಾಸ್ ಪುಸ್ತಕ ಸಿಗ್ತದೆ, ಓಡಿ ಖಾತೆಗೆ ಪಾಸ್ ಪುಸ್ತಕ ಸಿಗ್ತದೆ ಅಂತ ಅವನು ಹೇಳ್ತಾನೆ. ಓ ಓಡಿ ಅಂದ್ರೆ ಓವರ್ ಡ್ರಾಫ್ಟ್ಗೆ ಅಕೌಂಟಿಗೆ ಪಾಸ್ ಪುಸ್ತಕ ಸಿಗ್ತದೆ ಅಂತ ಹೇಳ್ತಾನೆ. ನನ್ನ ಸಂಘದ ಅಕೌಂಟ್ ಇರೋದು ಎಸ್ ಎಸ್ ಬಿ ಐ ಬ್ಯಾಂಕಲ್ಲಿ ಓಡಿ ಅಕೌಂಟು, ಉಳಿತಾಯ ಕೂಡ ಕಟ್ತಾ ಇದ್ದೇನೆ. ಅದು ಹಾಗಾದ್ರೆ ಎರಡಕ್ಕೂ ಪಾಸ್ ಪುಸ್ತಕ ಕೊಡ್ಬೇಕಲ್ಲ. ಓಡಿ ಅಕೌಂಟಿಗೆ ಪಾಸ್ ಪುಸ್ತಕ ಸಿಗ್ತದಂತ ಹೇಳಿದ್ಮೇಲೆ ಕೊಡ್ಬೇಕಲ್ಲ, ಯಾಕೆ ಕೊಡ್ತಾ ಇಲ್ಲ? ಅದು ನಿಮ್ಮ ಹತ್ರ ಇದೆಯಲ್ಲ, ಬ್ಯಾಂಕಲ್ಲಿ ಹೋಗಿ ಕೇಳಿದರೆ ಅವರ ಹತ್ರ ಕೇಳಿ ಅಂತ ಹೇಳ್ತಾರೆ. ಮತ್ತೊಂದು ಹೇಳ್ತಾನೆ, ಪಾಸ್ ಪುಸ್ತಕ ಇಲ್ಲದೆ ಸಾಲ ಕೂಡ ಕೊಡುವುದಿಲ್ಲ ಬ್ಯಾಂಕ್ನವರು, ಬ್ಯಾಂಕ್ನವರು ಪಾಸ್ ಪುಸ್ತಕ ಇಲ್ಲದೆ ಸಾಲ ಕೊಡುವುದಿಲ್ಲ ಅಂತ ಹೇಳ್ತಾನೆ. ಪಾಸ್ ಪುಸ್ತಕ ಇರಬೇಕಲ್ಲ, ಅವನೇ ಹೇಳ್ತಾನೆ ಪಾಸ್ ಪುಸ್ತಕ ಇಲ್ಲದೆ ಬ್ಯಾಂಕಲ್ಲಿ ಸಾಲ ಕೊಡೋದಿಲ್ಲ ಅಂತ. ಯಾಕೆ ಕೊಡೋದಿಲ್ಲ ಹಾಗಾದ್ರೆ? ನೆಕ್ಸ್ಟ್ ಮುಂದೆ ಹೇಳ್ತಾನೆ ಅವನು, ನಾವು ಏನೂ ಭದ್ರತೆ ಇಲ್ಲದೆ ಏನೂ ದಾಖಲೆ ಇಲ್ಲದೆ ಸಾಲ ಕೊಡ್ತೇವೆ, ಸಾಲ ಕೊಡ್ತೇವೆ, ಬರೀ ಹದಿಮೂರುವರೆ ಪರ್ಸೆಂಟ್ ಬರೀ ಹದಿಮೂರುವರೆ ಪರ್ಸೆಂಟ್ ಬಡ್ಡಿ ಹಾಕ್ತೇವೆ ಅಂತ ಹೇಳ್ತಾನೆ. ಪಿ ಆರ್ ಕೆ ಭದ್ರತೆ ಅಲ್ವಾ, ಯಾಕೆ ಕಟ್ಟಿಸ್ತೀರಾ? ಪಿ ಆರ್ ಕೆ ಬಾಂಡ್ ಎಲ್ಲಿದೆ? ಪಿ ಆರ್ ಕೆ ಬಾಂಡ್ ಯಾಕೆ ಕೊಡ್ತಾ ಇಲ್ಲ? ಪಿ ಆರ್ ಕೆ ಅಂತ ಇನ್ಶೂರೆನ್ಸ್ ಕಲೆಕ್ಷನ್ ಮಾಡ್ತಾರೆ, ಮೈಕ್ರೋ ಬಚತ್ ಅಂತ ಇನ್ಶೂರೆನ್ಸ್ ಕಲೆಕ್ಷನ್ ಮಾಡ್ತಾರೆ. ಒಂದು ಲಕ್ಷದ ಮೇಲೆ ಸಾಲ ತಗೊಂಡ್ರೆ ಹತ್ತು ಹತ್ತು ಸಾವಿರ ರೂಪಾಯಿ ವರ್ಷಕ್ಕೆ ಕಟ್ಟಬೇಕು. ಮೈಕ್ರೋ ಬಚತ್ ಬಾಂಡ್ ಎಲ್ಲಿದೆ? ನಾನು ಕೂಡ ಮೂರು ವರ್ಷ ಮೈಕ್ರೋ ಬಚತ್ ಮೂವತ್ತು ಸಾವಿರ ರೂಪಾಯಿ ಕಟ್ಟಿದ್ದೀನಿ. ವರ್ಷ ಮೂರು ವರ್ಷ ಹತ್ತು ಹತ್ತು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ನಾನು ಕೂಡ ಕಟ್ಟಿದ್ದೀನಿ. ವೆಬ್ಸೈಟಲ್ಲಿ ನೋಡಿದರೆ ಬರೋದೇ ಇಲ್ಲ. Life Insurance Corporation of India L I C, ಭಾರತದ ಅತಿ ದೊಡ್ಡ ವಿಮಾ ಸಂಸ್ಥೆ. ಯಾವುದೇ ಒಂದು ಪಾಲಿಸಿ ಮಾಡಿದರೂ ಅದರ ಡೀಟೇಲ್ಸ್ ಆಗಲಿ, ಅದನ್ನು ರಿನ್ಯೂವಲ್ ಮಾಡೋದಾಗಲಿ ಎಲ್ಲಿ ಕೂಡ ನಾವು ಕಟ್ಟಬಹುದು, ನಾವೇ ಆನ್ಲೈನಲ್ಲಿ ಕಟ್ಟಬಹುದು. ಹಾಗಾದರೆ ಇವ್ರದ್ದು ಯಾಕೆ ಕಟ್ಟಲಿಕ್ಕೆ ಆಗುವುದಿಲ್ಲ? ಇವರು ಕೇಳಿದರೆ ಹೇಳ್ತಾರೆ ಅದು ಮೈಕ್ರೋ ಬಚತ್ ಬಾಂಡು ಅದು ನೀವು ಧರ್ಮಸ್ಥಳ ಸಂಘದಲ್ಲೇ ಕಟ್ಟಬೇಕು, ಇಲ್ಲಾಂದರೆ ನೀವು ಉಡುಪಿಗೆ ಅಜ್ಜರಕಾಡು ಅಲ್ಲಿರುವ ಆಫೀಸಿಗೆ ಹೋಗಿ ಕಟ್ಟಬೇಕು, ಬೇರೆ ಎಲ್ಲೂ ಕಟ್ಟಕ್ಕಾಗಲ್ಲ ಅಂತ ಹೇಳ್ತಾರೆ. ಮೈಕ್ರೋ ಬಚತ್ ಪಾಲಿಸಿದು ಡೀಟೇಲ್ಸ್ ಬರಬೇಕಲ್ಲ ಇಂಟರ್ನೆಟ್ಟಲ್ಲಿ, ಯಾಕೆ ಬರ್ತಾ ಇಲ್ಲ? ಎಲ್ಲಾದರೂ ಡೀಟೇಲ್ಸ್ ಬಂದರೆ ಹೇಳಿ, ಈ ಪಾಲಿಸಿ ನಂಬರ್ ಹಾಕಿ ಚೆಕ್ ಮಾಡಿ. ನನಗಂತೂ ಸಿಗಲಿಲ್ಲ, ಕಸ್ಟಮರ್ ಕೇರ್ಗೆ ಕೂಡ ಕಾಲ್ ಮಾಡಿದ್ದೇನೆ, ಡೀಟೇಲ್ಸ್ ಬರ್ತಾ ಇಲ್ಲ. ನಂದು ಒಬ್ಬನದಲ್ಲ, ಎಲ್ಲ ಯಾರ್ದು ಕೂಡ ಬರ್ತಾ ಇಲ್ಲ. ಡೂಪ್ಲಿಕೇಟ್ ಇದು. ಇದ್ರ ಬಗ್ಗೆ ವಿಚಾರಿಸಬೇಕು ಅಂತ ನಾನು ನಾಲ್ಕು ಜನ ಎಲ್ ಐ ಸಿ ಏಜೆಂಟರ ಹತ್ರ ಇದ್ರ ಬಗ್ಗೆ ವಿಚಾರಿಸಿದಾಗ ಅವರು ಏನು ಹೇಳಿದ್ರು ಗೊತ್ತಾ? ನೀವು ಮೈಕ್ರೋ ಬಚತ್ ಪಾಲಿಸಿ ಧರ್ಮಸ್ಥಳ ಸಂಘದಲ್ಲಿ ನೀವು ಮಾಡಿಸಿದ್ರೆ ನೀವು ಅಲ್ಲಿಯೇ ಕಟ್ಟಬೇಕು, ಮತ್ತು ಅದರ ಡೀಟೇಲ್ಸ್ ಎಲ್ಲೂ ಬರೋದಿಲ್ಲ. ಆದರೆ ಎಲ್ ಐ ಸಿ ಏಜೆಂಟರ ಕೈಯಲ್ಲಿ ನೀವು ಅದೇ ಮೈಕ್ರೋ ಬಚತ್ ಪಾಲಿಸಿ ಮಾಡಿದರೆ ನೀವು ಎಲ್ಲೂ ಕಟ್ಟಬಹುದು, ಎಲ್ಲೂ ಕೂಡ ಅದರ ಅದರ ಡೀಟೇಲ್ಸ್ ನೋಡ್ಬೋದು, ಎಲ್ಲಿ ಕೂಡ ರಿನ್ಯೂವಲ್ ಮಾಡ್ಬೋದು ಅಂತ ಹೇಳ್ತಾರೆ. ಹಾಗಾದರೆ ಇವರು ಕೊಡ್ತಾ ಇರುವ ಏನು ಎಲ್ ಐ ಸಿ ಬಾಂಡ್ ಇದೆ ಡೂಪ್ಲಿಕೇಟ್, ಪಕ್ಕಾ ಡೂಪ್ಲಿಕೇಟ್. ನೀವು ಬೇಕಾದ್ರೆ ಚೆಕ್ ಮಾಡಿ, ನಾನು ಹೇಳಿದ್ದನ್ನು ನೀವು ಕೇಳಬೇಡಿ. ಅವರು ಕೂಡ ಅಷ್ಟೇ, ಅವರು ಹೇಳ್ತಾರೆ ಬರೀ ಬಾಯಲ್ಲಿ ಹೇಳ್ತಾ ಹೋಗ್ತಾರೆ. ನಾವು ಡಾಕ್ಯುಮೆಂಟ್ ಸಮೇತ ತೋರಿಸ್ತಾ ಇದ್ದೀವಿ ಎಲ್ಲರದು. ಮೈಕ್ರೋ ಬಚತ್ ಪಾಲಿಸಿ ಯಾರೆಲ್ಲ ಮಾಡಿಸಿದ್ದೀರಾ ಎಲ್ಲರೂ, ಈಗ ಕೆಲವರು ಬಾಂಡೆಲ್ಲ ಅವರೇ ಇಸ್ಕೊಂಡಿದ್ದಾರೆ, ಅವ್ರ ಹತ್ರ ನಂಬರ್ ಕೇಳಿ, ಇಲ್ಲಾಂದ್ರೆ ನಿಮ್ಮ ಹತ್ರ ಇದೆ ಅದನ್ನು ಚೆಕ್ ಮಾಡಿ. ಎಲ್ಲೂ ಡೀಟೇಲ್ಸ್ ಬರ್ತಾ ಇಲ್ಲ, ಬಂದರೆ ಹೇಳಿ, ಬಂದರೆ ಅದು ಒರಿಜಿನಲ್, ಇಲ್ಲಾಂದ್ರೆ ಡೂಪ್ಲಿಕೇಟ್. ಇದರಲ್ಲಿ ಎಷ್ಟು ಮೋಸ ಆಗಿದೆ ಅಂತ ನಾವು ತಿಳ್ಕೊಳ್ಬೇಕಲ್ಲ. ಅಮೇರಿಕಾ ವೀಸಾವನ್ನೇ ಇವರು ಡೂಪ್ಲಿಕೇಟ್ ಮಾಡಿದವರು, ಇನ್ನು ಎಲ್ ಐ ಸಿಯನ್ನು ಬಿಡ್ತಾರಾ? ಅದಕ್ಕೆ ಉಡುಪಿ ಆಫೀಸಲ್ಲಿ ಮಾತ್ರ ಡೀಟೇಲ್ಸ್ ಬರುತ್ತಂತೆ. ಅಂದರೆ ಇದು ಇಂಟರ್ನೆಟ್ಟಲ್ಲಿ ಇದು ಎಂಟ್ರಿ ಆಗಿಲ್ಲ, ಬರೀ ಎಕ್ಸೆಲ್ ಶೀಟಲ್ಲಿ ಎಂಟ್ರಿ ಆಗಿದೆ. ಉಡುಪಿ ಆಫೀಸಲ್ಲಿ ಅವರ ಕಂಪ್ಯೂಟರಲ್ಲಿ ಎಕ್ಸೆಲ್ ಶೀಟಲ್ಲಿ ಎಂಟ್ರಿ ಎಂಟ್ರಿ ಮಾಡಿದ್ದಾರೆ. ಲೆಕ್ಕ ಹಾಕಿ ನಲವತ್ತು ಸಾವಿರ ಕೋಟಿ ವರ್ಷಕ್ಕೆ ಸಾಲ ಕೊಡ್ತಾರೆ. ಅದರಲ್ಲಿ ಒಂದು ಲಕ್ಷಕ್ಕೆ ಹತ್ತು ಸಾವಿರ ಅಂತ ಅಂದರೆ ನಾಲ್ಕು ಸಾವಿರ ಕೋಟಿ ಆಯಿತು. ನಾಲ್ಕು ಸಾವಿರ ಕೋಟಿಯ ದೊಡ್ಡ ಫ್ರಾಡ್ ಇದು, ಮೈಕ್ರೋ ಬಚತ್ ಪಾಲಿಸಿ ದೊಡ್ಡ ಫ್ರಾಡ್. ಆಮೇಲೆ ಕೆಲವರಿಗೆ ಇನ್ಶೂರೆನ್ಸ್ ಹಣ ಕೂಡ ಕೊಟ್ಟಿದ್ದಾರೆ. ಯಾವ ಥರ ಬರಬೇಕು ಇನ್ಶೂರೆನ್ಸ್ ಹಣ? ಎಲ್ ಐ ಸಿ ಕಂಪನಿಯಿಂದ ಡೈರೆಕ್ಟಾಗಿ ಪಾಲಿಸಿ ಮಾಡಿದರೆ ಅವರ ಅಕೌಂಟಿಗೆ ಬರಬೇಕು. ಇದು ಇವರು ಕೊಡೋದು, ಕೈಯಲ್ಲಿ ಕೊಡೋದು, ಇಲ್ಲಾಂದರೆ ಇವರು ಕಳಿಸೋದು, ಇವರು ಅಕೌಂಟಿಗೆ ಹಾಕೋದು, ಈ ಥರ ಮಾಡ್ತಾ ಇದ್ದಾರೆ. ಹಾಗಾದರೆ ಇದು ಫ್ರಾಡ್ ಅಲ್ವಾ? ಇದ್ರ ಬಗ್ಗೆ ದೊಡ್ಡ ಮಟ್ಟದ ತನಿಖೆ ಆಗಬೇಕು. ಮೈಕ್ರೋ ಬಚತ್ ಪಾಲಿಸಿ ಬಗ್ಗೆ ಎಷ್ಟು ಲಕ್ಷ ಜನರಿಗೆ ವಂಚನೆ ಮಾಡಿದ್ದಾರೆ, ವರ್ಷಕ್ಕೆ ನಾಲ್ಕು ಸಾವಿರ ಕೋಟಿಯ ದೊಡ್ಡ ಫ್ರಾಡ್ ಇದು. Next P R K bond. ಸಾಲಕ್ಕೆ ಯಾವುದೇ ನಾವು ಡಾಕ್ಯುಮೆಂಟ್ ತಗೊಳ್ಳೋದಿಲ್ಲ. ಆಧಾರ್ ಕಾರ್ಡ್, ಪಾನ್ ಕಾರ್ಡ್, ಇವಾಗ ಆರ್ ಟಿ ಸಿ ತಗೊಳ್ತಾ ಇದ್ದಾರೆ, ಈಗ ಅಗ್ರಿಮೆಂಟ್ ಮಾಡ್ತಾ ಇದ್ದಾರೆ, ಬ್ಲ್ಯಾಂಕ್ ಚೆಕ್ ತಗೊಳ್ತಾ ಇದ್ದಾರೆ. ಆಮೇಲೆ ಮೈಕ್ರೋ ಬಚತ್ ಪಾಲಿಸಿ, ಪಿ ಆರ್ ಕೆ, ನಂತರ ಸಂಘದ ಸದಸ್ಯರು ಕೂಡ ಜವಾಬ್ದಾರಿ. ಅಲ್ಲಿ ಕಟ್ಟಿಲ್ಲ ಅಂದರೆ ಅವರು ಜ ಮನೆಗೆ ಜನ ಕಟ್ಟಿಕೊಂಡು ಹೋಗ್ತಾರೆ. ಜೀವನನೇ ಇವರಿಗೆ ಅಡ ಇಟ್ಟಿದ್ದಾರೆ. ಏನು ಡಾಕ್ಯುಮೆಂಟ್ ಇಲ್ಲದೆ ಬರೀ ಕೈಯಲ್ಲಿ ಹೋಗಿ ಸಾಲ ತಗೊಂಡು ಬರ್ಬೋದಂತೆ. ಇವರು ಹೇಳುವ ಮಾತು ಆ ಥರ ಇರ್ತದೆ. ನೀವು ಸಾಲ ತಗೊಳ್ಳುವವರಿಗೆ ಮಾತ್ರ ನಿಮಗೆ ನೈಸ್ ಮಾಡ್ತಾರೆ. ಸಾಲ ಒಮ್ಮೆ ತಗೊಂಡು ಕೂಡಲೇ ನೀವು ಅದನ್ನು ಮಾಲ್ ಮಾಡಲೇಬೇಕು, ನೀವು ಇದನ್ನು ಮಾಡಲೇಬೇಕು, ಆ ಪಾಲಿಸಿ ಮಾಡಬೇಕು, ಈ ಪಾಲಿಸಿ ಮಾಡಬೇಕು, ಸುರಕ್ಷಾ ಮಾಡಬೇಕು, ಎಲ್ಲ ಫೇಕ್. ಸುರಕ್ಷದಲ್ಲಿ ಮೋಸ ಆಗಿರುವಂಥದ್ದು ನಾವೊಂದು ನಲವತ್ತು ವಿಡಿಯೋಗಳನ್ನು ಮಾಡಿ ಹಾಕಿದ್ದೇವೆ, ಸುರಕ್ಷದಲ್ಲಿ ಮೋಸ ಆಗುವಂಥದ್ದು. ಇದರಲ್ಲಿ ಎಲ್ಲ ಆಸ್ಪತ್ರೆಗಳು ಕೂಡ ಕೈವಾಡ ಇದೆ. ಇದರಲ್ಲಿ ಎಲ್ಲ ಮೋಸ. ಬಡವರಿಗೆ ಇಷ್ಟೊಂದು ದೊಡ್ಡ ಮಟ್ಟದ ಫ್ರಾಡ್, ದೇಶದಲ್ಲಿ ಅತಿ ದೊಡ್ಡ ಫ್ರಾಡ್ ಇದು ಬಡವರಿಗೆ ಮಾಡಿರುವಂಥದ್ದು. ಇದರ ಬಗ್ಗೆ ನಾವು ಮಾತಾಡಬಾರ್ದು. ಮಾತಾಡಿದ್ರೆ ಜನ ಕಟ್ಟಿಕೊಂಡು ಬರೋದು, ಹೊಡೆಯುವುದು, ಇದೇ ಮಾಡೋದು ಇವರು, ಇದೇ ಮಾಡಿದ್ದು. ಇಲ್ಲಿವರೆಗೂ ಒಂದೂವರೆ ವರ್ಷದಿಂದ ನಾವು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೇವೆ. ನಮ್ಮ ಬಗ್ಗೆ ಅಪಪ್ರಚಾರ ಮಾಡೋದು, ತೇಜೋದಯ ಮಾಡೋದು, ಅದನ್ನು ಬಿಟ್ಟರೆ ನಾವು ಕೇಳಿದಂಥ ಒಂದು ಡಾಕ್ಯುಮೆಂಟ್ ಇವರು ಕೊಡ್ಲಿಕ್ಕೆ ಆಗ್ಲಿಲ್ಲ. ಒಂದೇ ಒಂದು ಸಾಲ ಕಟ್ಟಲಿಲ್ಲ ಅಂತ ಕೋರ್ಟಿಗೆ ಹಾಕ್ಲಿಕ್ಕೆ ಆಗ್ಲಿಲ್ಲ. ಇದು ಗ್ರಾಮ ದೋಚುವ ಯೋಜನೆ.